Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಾರ್ನಿಂಗಿಂದನೇ ಹೊಸ vlog ನ ಸ್ಟಾರ್ಟ್ ಮಾಡಿದೆ. ನನ್ನ ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಸೊ ಅವನು ಎಕ್ಸಾಮ್ಗೆ ಹೋಗೋಕ್ಕೂ ಮೊದಲು ಹಾಲ್ ಟಿಕೆಟ್ ಏನಿದೆ ಅದನ್ನು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಅಂದರೆ ಕೈ ಮುಕ್ಕೊಂಡು ಹೋಗು ಅಂತ ಹೇಳಿದೆ. ಸೊ ಅವನು ಪೂಜೆ ಮಾಡು ಅಂತ ಹೇಳ್ತಾ ಇದ್ದ ಅಂದ್ಬಿಟ್ಟು ದೀಪ ಕೂಡ ಹಚ್ಚಿದ್ದೆ. ಇನ್ನೂ ಕೂಡ ಮನೇಲಿ ಏನು ಕೆಲಸ ಆಗಿರಲಿಲ್ಲ. ಸೊ ಅವನು ದೀಪ ಹಚ್ಬಿಟ್ಟು ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆ ಇದೆ, ಅದನ್ನು ಕೂಡ ತೊಗೊಂಡು ರೆಡಿಯಾಗಿ ನಿಂತ್ಕೊಂಡ. ಎಕ್ಸಾಮ್ಸ್ಗೆ ಹಾರ್ಡ್ ವರ್ಕ್ ಎಷ್ಟು ಮುಖ್ಯನೋ ಅಷ್ಟೇ ದೇವರ ಭಯಭಕ್ತಿ ಕೂಡ ಮುಖ್ಯ ಅಂತ ನನ್ನ ಅಭಿಪ್ರಾಯ. ನಾನು ಚಿಕ್ಕವಳಿದ್ದಾಗಲೂ ಕೂಡ ಇದೇ ರೀತಿ ಮಾಡ್ತಾಯಿದ್ದೆ, ಅದನ್ನೇ ನನ್ನ ಮಗನಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಲ್ ಟಿಕೆಟ್ನ ದೇವ್ರ ಮುಂದೆ ಇಟ್ಬಿಟ್ಟು ಕೈ ಮುಕ್ಕೊಂಡು ಒಳ್ಳೇದಾಗಲಿ, ಎಲ್ಲ ನಾವೇನು ಓದಿರ್ತೀವಿ ಅದೆಲ್ಲ ನೆನಪಾಗಲಿ, ಅದೆಲ್ಲ ಒಂದು ದೇವ್ರದ್ದು ಒಂದು ಶಕ್ತಿ, ಪಾಸಿಟಿವ್ ಎನರ್ಜಿನ ತೊಗೊಂಡೋಗೋದು. ಜೊತೆಗೆ ಮನೆಯಲ್ಲಿ ಸ್ವಲ್ಪ ರಾಯರ ಮಂತ್ರಾಕ್ಷತೆ ಕೂಡ ಇತ್ತು, ಅದನ್ನು ಕೂಡ ತೊಗೊಂಡು ಅವನು ರೆಡಿಯಾಗಿ ಎಲ್ಲ ಸ್ಕೂಲಿಗೆ ಹೊರಟ. ಅವನು ಸ್ಕೂಲಿಗೆ ಹೊರಟ ಮೇಲೆ ಹಸ್ಬೆಂಡ್ ಕೂಡ ಆಫೀಸಿಗೆ ಹೊರಟರು. ಅದಾದಮೇಲೆ ನನ್ನ daily routine ಸ್ಟಾರ್ಟ್ ಆಗುತ್ತೆ. ಸೊ ಹಿಂದಿನ ದಿನ ಪಾತ್ರೆ ತೊಳೆದಿಟ್ಟಿದ್ರು ಕೂಡ ಮಾರ್ನಿಂಗ್ ಏನು ತಿಂಡಿ ಮಾಡಿರ್ತೀವಿ, ಕಾಫಿ, ನೀರು ಅದೆಲ್ಲ ಪಾತ್ರೆ ಮತ್ತೆ ಎಕ್ಸ್ಟ್ರಾ ಬಂದೇ ಬರುತ್ತೆ. ಅದೆಲ್ಲ ವಾಶ್ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ನಾನು ಮನೆ ಕೆಲಸನ ಮಾಡಿಕೊಂಡೆ. ಸೊ ಎಷ್ಟೇ ಕ್ಲೀನ್ ಮಾಡಿದ್ರು, ಡೈಲಿ ನಾವು ಕ್ಲೀನ್ ಮಾಡ್ತಾಯಿದ್ರು ಕೂಡ ಈ ಧೂಳು ಎಲ್ಲಿಂದ ಬರುತ್ತೋ ನನಗಂತೂ ಗೊತ್ತಿಲ್ಲ. ಸೊ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾರೆ, ನಾನೇ ಅಂತಲ್ಲ. ನಾನೇನಾದರೂ ಮಗುಗೆ ರಿವೈಸ್ ಮಾಡ್ತಾಯಿದ್ರೆ, ಅವ್ರೇನಾದ್ರು ಫ್ರೀಯಾಗಿದ್ದರೆ ಇದಾಗಿದ್ದರೆ ಸ್ವಲ್ಪ ಧೂಳೆಲ್ಲ ತೆಗೆಯೋದು, ಮತ್ತು TV cabinet ಇರ್ಬೋದು, ಸೋಫಾ ಸೆಟ್ಸ್ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಕೊಡ್ತಾ ಇರ್ತಾರೆ ಅವಾಗವಾಗ. ಆದರೂ ಕೂಡ ಆ ಧೂಳು ಎಲ್ಲಿಂದ ಬರ್ತಾ ಇರುತ್ತೋ ನನಗಂತೂ ಗೊತ್ತಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಡೀಪ್ ಕ್ಲೀನಿಂಗೇ ತೊಗೊಂಡಿದ್ದೆ ನಾನು. ಒಂದಷ್ಟು ಬಟ್ಟೆಗಳು ಮರ್ಚಿಟ್ಟಿರೋದಿತ್ತು, ಮತ್ತು ಒಂದಷ್ಟು ಬಟ್ಟೆಗಳು ಮರ್ಚಿಡೋದಿತ್ತು. ಅದೆಲ್ಲ ಇದು ಮಾಡಿ ಕ್ಲಿಯರ್ ಮಾಡಿ ಅದನ್ನು ಎಲ್ಲಿ ಸೇರಬೇಕು ಕಬೋರ್ಡ್ಗೆಲ್ಲ ಸೇರಿಸ್ಬಿಟ್ಟು ಒಂದಷ್ಟು ಕ್ಲೀನಿಂಗ್ ಇಟ್ಕೊಂಡಿದ್ದೆ ಇವತ್ತು. ಸೊ ಬೇಗ ಮುಗಿಸ್ಬಿಟ್ಟು, ಯಾಕೆಂದರೆ ನನಗೆ ಅವತ್ತಿನ ದಿನ ಸ್ವಲ್ಪ ಬಟ್ಟೆ ವಾಶ್ ಮಾಡೋ ಕೆಲಸ ಕೂಡ ಇತ್ತು. ಬಟ್ ಏನಂದರೆ ನಮ್ಮ ಮನೆ ಹತ್ರ ನೀರಿನ ತೊಂದರೆ ಇರೋದ್ರಿಂದ ನಾವು ಆಲ್ಮೋಸ್ಟು ಟ್ಯಾಂಕರ್ ನೀರಿಗೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಇವಾಗ ವರ್ಷಗಳೇ ಕಳೀತು, ಇನ್ನೂ ಕೂಡ ನಮ್ಮ ಈ ಸಮಸ್ಯೆ ಒಂದು ಬಗೆಹರಿದಿಲ್ಲ. ನಮ್ಮ ಮನೆ ಹತ್ರ ಇರುವಂಥ ಬೋರ್ವೆಲ್ ಇನ್ನೂ ಕೂಡ ಅದು ಸರಿ ಹೋಗಿಲ್ಲ. ನಾವು ಟ್ಯಾಂಕರ್, ಇಲ್ಲಿರೋರೆಲ್ಲ ಟ್ಯಾಂಕರ್ ನೀರನ್ನೇ ತೊಗೊಳ್ತಾ ಇರೋಂಥದ್ದು, ಹಾಕಿಸ್ಕೊಳ್ತಾ ಇರೋವಂಥದ್ದು. ಸೊ ಫೋನ್ ಮಾಡಿದ್ದೆ, ಟ್ಯಾಂಕರ್ ನೀರು ಇನ್ನೂ ಕೂಡ ಬಂದಿರಲಿಲ್ಲ. ಅದಕ್ಕೆ ಹೇಗೂ ಟೈಮ್ ಇದೆ ಅಲ್ವಾ, ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನೇನು ಮಾಡಲಿ, ಕೂತ್ಕೊಂಡು ಅಟ್ಲೀಸ್ಟ್ ಅದನ್ನಾದರೂ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಡೋಣ, ಸ್ವಲ್ಪ ಇನ್ನೂ ಒಂದಷ್ಟು ಡೀಪ್ ಕ್ಲೀನಿಂಗ್ ಥರ ಆಗುತ್ತೆ ಅಂಥೇಳಿ ನಾನು ಟೈಮ್ ಪಾಸ್ಗೆ ಮಾಡ್ತಾಯಿದ್ದೆ. ಯಾವಾಗ ಟ್ಯಾಂಕರ್ ಬರುತ್ತೆ ಅಂತ ವೆಯ್ಟ್ ಮಾಡಿಕೊಂಡು.
Friends, good morning. So vlog ಮಾರ್ನಿಂಗೇ start ಮಾಡಿದೆ. ಎಕ್ಸಾಮ್ ಇರೋದ್ರಿಂದ ಜಾಸ್ತಿ vlog ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ನಂದೇ ಅಲ್ಲ, ಎಲ್ಲ ಪೇರೆಂಟ್ಸು ಇದೇ ಇದಾಗಿರುತ್ತೆ ಪ್ರಾಬ್ಲಮ್. ಅವ್ರಿಗೆ ಓದಿಸೋದ್ರಲ್ಲೇ ನಮ್ಮ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ರಾತ್ರಿ ಎಲ್ಲ ಓದಿಸು ಮತ್ತು ಬೆಳಗ್ಗೆನೇ ಓದಿಸು, ಇದೇ ಆಗಿದೆ ನನಗೆ. ಸೊ ಆಮೇಲೆ ಮಾರ್ನಿಂಗ್ ಎಲ್ಲ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ನನ್ನ ಮಗನ ಹಸ್ಬೆಂಡ್ನ ಅವ್ರ ಆಫೀಸ್ಗೆ ಹೋದರು, ಅವ್ನು ಸ್ಕೂಲ್ಗೆ ಹೋದ, ಎಕ್ಸಾಮ್ ನಡೀತಾ ಇದೆ ಅವನಿಗೆ. ಸೊ ಎಲ್ಲ ಕೆಲಸ ಮುಗಿಸಿ ಇನ್ನೂ ಕೂಡ ಫ್ರೆಶಪ್ ಆಗಿಲ್ಲ ನಾನು, ಯಾಕೆಂದರೆ ಬಟ್ಟೆ ನೆನೆಸಿದ್ದೀನಿ. ಸೊ ಬಟ್ಟೆ ನೆನೆಸಿಲ್ಲ ಅಂದರೆ ಹಾಗೆ ಫ್ರೆಶಪ್ ಆಗಿ ಬಂದ್ಬಿಡ್ಬೋದು. ಬಟ್ಟೆ ನೆನೆಸ್ಬಿಟ್ರೆ ಅದೆಲ್ಲ ವಾಶ್ ಮಾಡೇ ನಾನು ಫ್ರೆಶ್ ಅಪ್ ಆಗೋಕ್ಕಾಗೋದು. ಇನ್ನು ಯಾಕೆ ಮಾಡಿಲ್ಲ ಅಂತಂದರೆ ನೀರಿನ ಟ್ಯಾಂಕರಿಗೆ ಕಾಲ್ ಮಾಡಿದ್ದೀನಿ, ಇನ್ನು ನೀರಿನ ಟ್ಯಾಂಕರ್ ನಮ್ಮ ಮನೆಗೆ ಬಂದಿಲ್ಲ, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಜೊತೆಗೆ ಪವರ್ ಕೂಡ ಬಂದಿದೆ, ಕರೆಂಟ್ ಇರಲಿಲ್ಲ ಬೆಳಗ್ಗೆಯಿಂದ, ಇವಾಗ ಬಂದಿದೆ. ಸೊ ಇರೋ ಸ್ವಲ್ಪ ನೀರಿದೆ, ಬೇಸಿಕ್ ಥಿಂಗ್ಸಿಗೆ ಬೇಕು ಅಂತ ಹೇಳ್ಬಿಟ್ಟು ಇವಾಗ ನಾನು ಬಟ್ಟೆ ವಾಶ್ ಮಾಡಿಬಿಟ್ರೆ ಆಮೇಲೆ ನೀರೆಲ್ಲ ಖಾಲಿ ಆಗಿಬಿಟ್ರೆ ಅಂದ್ಬಿಟ್ಟು ಬೈಕೆ ನಾನು ನೀರಿನ ಟ್ಯಾಂಕರ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಬಂದ ತಕ್ಷಣ ಬಟ್ಟೆ ಎಲ್ಲ ಒಗ್ದಾಕಿ ಆಮೇಲೆ ನಾನು ಫ್ರೆಶ್ ಅಪ್ ಆಗೋಣ ಅಂತ. ಹಾಗೆ ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಮನೆ ಕೆಲಸ ಮಾಡುವಾಗಲೇ ಆಲ್ಮೋಸ್ಟ್ ಕ್ಲೀನಿಂಗ್ ಮಾಡ್ತಾ ಇದ್ದೆ. ಮಾಮೂಲಿ ಕ್ಲೀನಿಂಗ್ ಮಾಡಿ ಇನ್ನೂ ಕೂಡ ಟೈಮ್ ಇತ್ತಲ್ವ, ನೀರಿನ ಟ್ಯಾಂಕರ್ ಬಂದಿಲ್ಲ ಅಂದ್ಬಿಟ್ಟು ಬೇರೆ ಬೇರೆ ಕ್ಲೀನಿಂಗ್ಗಳು ಕೂಡ ಮಾಡ್ಕೊಂಡು ನಿಂತ್ಕೊಂಡೆ. ಒಂದಷ್ಟು ಆ ಕಡೆ ರೂಮ್ದೆಲ್ಲ ಬಟ್ಟೆಗಳೆಲ್ಲ ಮರ್ಚಿ ಎತ್ತಿಡಬೇಕಿತ್ತು, ಅದೊಂದಷ್ಟು ಬಟ್ಟೆಗಳೆಲ್ಲ ಮರ್ಚಿ ಒಂದಷ್ಟು ಕಬೋರ್ಡಿಗೆಲ್ಲ ಸೇರಿಸಿ ಸ್ವಲ್ಪ ಈ ರೂಮ್ ಒಂದಷ್ಟು ಕ್ಲೀನ್ ಮಾಡಿಬಿಟ್ಟು ಈ ರೂಮ್ ಒಂದಷ್ಟು ಕ್ಲೀನ್ ಮಾಡಿಕೊಂಡೆ. ಹಾಗೆ ಒಂಚೂರು ಚೂರು ಮಾಡ್ಕೊಳ್ಳೋಣ, ಇನ್ನೇನು ದಸರಾ ಹಬ್ಬ ಬರುತ್ತಲ್ವ, ಅಷ್ಟು ಸ್ವಲ್ಪ ಮೇಲ್ಮೇಲೆ ಏನೇನು ಬಿಟ್ಟಿರ್ತೀನಿ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಮಾಡಿಕೊಂಡ್ರು ಕೂಡ ಇನ್ನೂ ನೀರಿನ ಟ್ಯಾಂಕರ್ ಬಂದಿಲ್ಲ. ಸೊ ಇವಾಗ ನಂದೊಂದು ಸ್ಯಾರಿ ಕುಚ್ಚು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ನೀರಿನ ಟ್ಯಾಂಕರ್ ಯಾವಾಗ ಬರುತ್ತೋ. ಅಷ್ಟ್ರಲ್ಲಿ ಬಂದಿಲ್ಲ ಅಂದರೆ ಕುಚ್ಚು ವಿಡಿಯೋ ಆದರೂ ಸ್ಟಾರ್ಟ್ ಮಾಡ್ತೀನಿ. ಅಟ್ಲೀಸ್ಟ್ ಅದು ಬಂದಾಗ ಹೋಗಿ ಇದು ಮಾಡಿ. ನನಗೇನು ಗೊತ್ತಾ, ಅರ್ಧಂಬರ್ಧ ಬಿಟ್ಬಿಟ್ರೆ ಆಮೇಲೆ ಮತ್ತೆ ನಂಗೆ ಮತ್ತೆ ಇಲ್ಲೇ ಹೋಗುತ್ತೆ ಕೈಗೆ. ಸೊ ಹಂಗಾಗಿ ಅರ್ಧಂಬರ್ಧ ಮಾಡ್ಬಿಟ್ಟು ನನಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಮತ್ತೆ ವಾಪಸ್ ರಿಟರ್ನ್ ಬಂದು ಕೂತ್ಕೊಂಡು. ಇವಾಗ ನೀರು ಬಂತು ಅಂದರೆ ಬಟ್ಟೆ ವಾಶ್ ಮಾಡೋಕೆ ಹೋಗಬೇಕು, ಹಂಗೆ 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 ನನ್ನ ಬೇರೆ ಬೇರೆ ಕೆಲಸಗಳಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದೊಂದೇ ಒಂದು ಕಡೆಯಿಂದ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನೇನು ಬರ್ಬೋದು ಟ್ಯಾಂಕರು, ಬರೋಕ್ಕೆ ಮುಂಚೆ ಅವರೇ ಕಾಲ್ ಮಾಡ್ತಾರೆ. ಬಂದ ತಕ್ಷಣ ನಾನು ಕೆಲಸ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ನನ್ನ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಗೆ ಕುಚ್ಚನ್ನು ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅಂತಲೇ ಬೀಡ್ಸ್ ತರಿಸಿದಂಥದ್ದು, ಏನು ಹೇಳ್ತಾರೆ ಕ್ರಿಸ್ಟಲ್ ಬೀಡ್ಸ್, ಗ್ಲಾಸ್ ಬೀಡ್ಸ್ ಆ ಥರ ತರಿಸಿದ್ದು. ಸೊ ಯಾವ ಥರ ಬರುತ್ತೆ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಅದನ್ನು ಕೂಡ ಸಾಧ್ಯ ಆದರೆ ವೀಡಿಯೋ ಮಾಡಿಕೊಂಡು ಇದಕ್ಕೆ ಮುಂಚೆನೋ ಇಲ್ಲ ಇದಾದಮೇಲಾದರೂ ನಾನು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ.
ಹಂಗೂ ಹಿಂಗೂ ಒಂದು ಅರ್ಧ ಮುಕ್ಕಾಲು ಗಂಟೆ ಕಾಯ್ದ ಮೇಲೆ ಬಂತು ನೀರಿನ ಟ್ಯಾಂಕರು. ಸೊ ಫಸ್ಟಿಗೆ ಸಂಪಿಗೆ ಹಾಕ್ಸ್ಬಿಟ್ಟು ಆಮೇಲೆ ಟ್ಯಾಂಕಿಗೆ ಫಿಲ್ ಮಾಡಿ ನನ್ನ ಬಟ್ಟೆ ವಾಶ್ ಮಾಡೋ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿಕೊಂಡೆ. ನನಗಂತೂ ಈ ಸಮಸ್ಯೆ ಯಾವಾಗ ಬಗೆಹರಿಯುತ್ತಪ್ಪ ಆ ಥರ ಅನ್ನಿಸ್ಬಿಟ್ಟಿದೆ ನನಗೆ.
ಟ್ಯಾಂಕರ್ ಬಂತು, ಇವಾಗ ನನ್ನ ಅಸಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಬಟ್ಟೆ ಒಗೆಯೋದೇ ಕಷ್ಟ. ಈ ಮಾಮೂಲಿ ಮನೆ ಕೆಲಸಗಳ ಬೇಗ ಬೇಗ ಮಾಡ್ಕೊಂಬಿಡ್ಬೋದು, ಬಟ್ ಈ ಬಟ್ಟೆ ಒಗೆಯೋದಂದರೆ ಹಿಂಸೆ ಆಗುತ್ತೆ. ಈಗ ಹೋಗಿ ಬಟ್ಟೆ ವಾಶ್ ಮಾಡಿ ಬರಬೇಕು. ಸೊ ಇಲ್ಲಿರೋರೆಲ್ಲ ನೀರಿಂದ ಅಂದರೆ ಮಳೆ ಬಂತು, ಬಿಸಿಲುಗಾಲ ಹೋಯ್ತು, ಮಳೆ ಬಂತು, ಚಳಿಗಾಲನೂ ಬಂದ್ಬಿಡ್ತು. ಇನ್ನೂ ಕೂಡ ನಮ್ಮ ಏರಿಯಾದಲ್ಲಿರುವಂಥ ನೀರಿನ ಸಮಸ್ಯೆ ಮಾತ್ರ ಕಮ್ಮಿ ಆಗಿಲ್ಲ. ನೀರು ಬಿಡ್ತಾ ಇಲ್ಲ, ಇನ್ನೂ ಕೂಡ ಟ್ಯಾಂಕರೆಲ್ಲ ನೀರು ಹಾಕ್ಸ್ಕೊಳ್ತಾ ಇರೋದು. ನೀರವರೆಲ್ಲ ಪ್ಲ್ಯಾನ್ ಮಾಡಿ ಹೊರಟಿದ್ರು. ಬಿಟ್ಟು ಕೇಳೋಣ, ನೀರಿಂದು ಬಗ್ಗೆ ವಿಚಾರಿಸೋಣ, ಯಾಕೆ ನೀರು ಬಿಡ್ತಾ ಇಲ್ಲ, ಮತ್ತೇನು ಪ್ರಾಬ್ಲಮ್ ಇದೆ ಅದು ಸಾಲ್ವ್ ಮಾಡಿಕೊಡಿ ಅಂತೇಳಿ ನಾನು ಹೋಗೋಳಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ. ಸೊ ಹೋಗಿದ್ದಾರೆ, ನೋಡೋಣ ಏನು ಹೇಳ್ತಾರೆ, ಏನು ಡಿಸಿಷನ್ ತೊಗೋತಾರೆ ಅಲ್ಲಿ ಅಂದ್ಬಿಟ್ಟು. ನಾನು ಬರೀ ಜಸ್ಟ್ ಸೈನ್ ಹಾಕ್ಕೊಟ್ಬಿಟ್ಟು ಕಳಿಸಿದ್ದೀನಿ. ಅವರು ಒಂದು ಲೆಟ್ರು ಬರ್ಕೊಂಡ್ಬಂದಿದ್ರು, ಸೈನ್ ಹಾಕ್ಬಿಟ್ಟು ಕಳಿಸಿದ್ದೀನಿ. ಆದಷ್ಟು ಬೇಗ ನಮ್ಮ ಏರಿಯಾದಲ್ಲಿರುವಂಥ ಈ ನೀರಿನ ಸಮಸ್ಯೆ ಕಮ್ಮಿ ಆಗ್ಬಿಟ್ರೆ ಸಾಕಾಗಿದೆ ನಿಜವಾಗ್ಲೂ. ತೊಳ್ಕೊಂಡು ಹೋಗಿದೆ ನನಗಂತೂ. ಅಲ್ಲಿದ್ದಾಗ ಅಂದರೆ ನಾನು ಚಿಕ್ಕೋಳಿದ್ದಾಗ ಕುರುಬ್ರಳ್ಳಿನಲ್ಲಿ ಈ ಥರ ಇತ್ತು ನೀರಿನ ಸಮಸ್ಯೆ. ಬಟ್ ನಾನೀಗ ಬುದ್ಧಿ ಬಂದಮೇಲೆ, ಅಂದರೆ ಒಂದು 7th standard ಆದಮೇಲೆ ಈ ಥರ ನೀರಿನ ತಾಪತ್ರೆ ಏನೂ ಇಲ್ಲ. ಅದಕ್ಕೆ ಮುಂಚೆ ಎಲ್ಲೆಲ್ಲೆಲ್ಲೆಲ್ಲೋ ನೀರು ಎತ್ತಿದ್ದೀವಿ ನಾವು, ನಮ್ಗೆ ಗೊತ್ತು ಅದು ಕಷ್ಟ ಏನು ಅಂತ. ಅದಾದಮೇಲೆ ಒಂದು ಇದ್ರವರೆಗೂ ಇವಾಗೇನು ನಾನು ನೀರು ಹಿಡಿಯೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಹೋಗಲ್ಲ, ಬಟ್ ಟ್ಯಾಂಕರ್ ಹಾಕಿಸ್ಕೊಳ್ತೀವಿ. ಅದು ಒಂಥರ ಪ್ರಾಬ್ಲಮ್ಮೇ. ಈ ಸಮ್ಮರೆಲ್ಲ ಬಂದ್ಬಿಡ್ತು ಅಂದರೆ ಟ್ಯಾಂಕರ್ ನೀರುಗಳೇ ಸಿಗೋದಿಲ್ಲ, ಎಮರ್ಜೆನ್ಸಿಗೆ ಅಂದ್ರೂ ನೀರು ಸಿಗೋಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಅದಕ್ಕಾಗಿ ಬೇಗ ನಮ್ಮ ನೀರಿನ ಸಮಸ್ಯೆ ಕಮ್ಮಿ ಆಗ್ಬಿಟ್ರೆ ಸಾಕು. ಇವಾಗ ಬೇಗ ಬೇಗ ನನ್ನ ಕೆಲಸನ ಮುಗಿಸ್ಬಿಟ್ಟು ಆಮೇಲೆ ಕುಚ್ಚು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಂಗೆ ಜೊತೆಗೆ ಒಂದು necklace, ನನ್ನ ಒಂದು necklace, ಹೊಸ necklace ಬಗ್ಗೆ ಡೀಟೇಲ್ ನೀವು ಕೇಳಿದ್ರಿ ಕೊಡಿ ಅಂತ, ಕೊಟ್ಟಿರಲಿಲ್ಲ. ಹಾಗೆ ಅದನ್ನು ಕೂಡ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ಬಟ್ಟೆ ಎಲ್ಲ ವಾಶ್ ಮಾಡಿ ಫ್ರೆಶ್ ಅಪ್ ಆಗಿದ್ರು ಕೂಡ ಆಯಿತು. ಒಣಗಾಕ್ಬೇಕು, ಆಮೇಲೆ ಒಣಗಾಕ್ತೀನಿ. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಮಧ್ಯಾಹ್ನನೇ ಆಗುತ್ತೆ. ಏನೇನೋ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀನಿ, ಏನಾದ್ರು ಒಂದು ತಾಪತ್ರೆ ಆಗುತ್ತೆ. ಸೊ ಲಂಚಿಗೆ ಇವಾಗ ಮಜ್ಜಿಗೆನ ಮಾಡ್ಕೊಂಡು ತಿಂತೀನಿ. ಸೊ ಮಜ್ಜಿಗೆ ಅನ್ನನೇ ನಾನು ಲಂಚಿಗೆ ತಿನ್ನುವಂಥದ್ದು ಇವತ್ತು. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ಆಯಿತಾ. ಮೊಸರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾಲ್ಟ್. ನನಗೆ ತುಂಬ ಇಷ್ಟ ಮೊಸರನ್ನ ಮಜ್ಜಿಗೆಯನ್ನ ಆ ಥರ ತಿನ್ನೋದಕ್ಕೆ. ಫಂಕ್ಷನ್ಗಳಿಗೆಲ್ಲ ಹೋದರೆ ಲಾಸ್ಟಲ್ಲಿ ಏನು ತಿಂತೀನೋ ಬಿಡ್ತೀನೋ, ಪಲಾವ್ ಅಂತೂ ಅಂದರೆ ವೆಜಿಟೇಬಲ್ ಬಾತ್ ಆ ಥರದ್ದೆಲ್ಲ ಇಷ್ಟಪಡೋದಿಲ್ಲ. ಲಾಸ್ಟಲ್ಲಿ ಮೊಸರನ್ನ, ಗಟ್ಟಿ ಮೊಸರನ್ನ ಬೇಕು ನನಗೆ. ಸೊ ಆ ಥರ ತಿನ್ಕೊಂಡು ಬರೋವಂಥದ್ದು ಎನಿ ಟೈಮ್. ಏನಿಲ್ಲ ಅಂದರೂ ಅಟ್ಲೀಸ್ಟ್ ಮೊಸರನ್ನದಲ್ಲಾದರೂ ಕೆಲಸ ನಡೆದ್ಬಿಡ್ಬೇಕು. ರೆಡಿಯಾಗಿದೆ ನನ್ನ ಲಂಚ್, ರೆಡಿಯಾಗಿದೆ ನನ್ನ ಲಂಚ್. ತಿಂದ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮನೆಗೆ ಬರ್ತಿದ್ದಂಗೆನೆ ಎಕ್ಸಾಮ್ ಹೆಂಗೆ ಬರ್ದೆ ಏನು ಅಂತ ಹೇಳೋದು ಬಿಟ್ಬಿಟ್ಟು ಊಟ ತಿನ್ಕೊಂಡು ಕೂತಿದ್ಯಪ್ಪ.
ಹೊಟ್ಟೆ ಹಸಿತಾ ಇತ್ತು, ಹೀಗೆ ಒಂದು ಹಾಕೊಂಡು ಕುತ್ಕೊಂತೀನಿ.
ಹೊಟ್ಟೆ ಹಸಿತಾಯ್ತಾ? ಯಾಕೆ, ಹೆಂಗ್ ಬರ್ದೆ, ಹೆಂಗಿತ್ತು ಎಕ್ಸಾಮ್ ಅಂತ ಹೇಳಕ್ಕಾಗಲ್ವಾ?
ಚೆನ್ನಾಗಿತ್ತು, ಈಸಿ ಇತ್ತು.
ಚೆನ್ನಾಗಿತ್ತಾ? ಹಾಂ, ಆಮೇಲೆ
ಹೋಗ ಸುಮ್ಮನೆ ಬಾಗ ಐತೆ.
ಕ್ವಶನ್ ಪೇಪರ್ ತೋರ್ಸು ತೋರ್ಸು.
ನಾನು ತೋರಿಸ್ತೀನಿ.
ನಮ್ಮ ಮನೆ ಅವಸ್ಥೆ ನೋಡಿ.
Hi friends, welcome back to my channel.
ಕುಚ್ಚು ಕಟ್ತಾ ಇದ್ದೀನಿ.
ಹೇಗಿದೆ
ಸೊ ಹಂಗಾಗಿ ಈ ಥರ ಎಲ್ಲ ಕುಚ್ಚು ಮೆಟೀರಿಯಲ್ ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ಈ ಕಪೀಶ
ನಾ ಪಿಲಕಯ್ಯಕಟೆ ಸುಡಕ ಬೋಯ್ಕಟೆ, ನಾ ಪಿಲಕಯ್ಯಕಟೆ ಸುಡಕ
ಹಾಡು ಮಾಡ್ದವ್ರ ಕತೆ ಅಷ್ಟೇ. ಗೋವಿಂದ, ಈಗ ಬಾ ಗೋವಿಂದ, ಕೇಳಬೇಕು ಗೋವಿಂದ
ಗೋವಿಂದ.
ಗೋವಿಂದ ಗೋವಿಂದ. ಈ ನನ್ನ ಮಗ ನೋಡಿ, ಆ ಸೋಫಾ ಮೇಲಿರೋ ಬಟ್ಟೆನೆಲ್ಲ ಹಾಕಿ ಅದುಮಿ ಯಪ್ಪ ಯಪ್ಪ ಯಪ್ಪ. ನಿನ್ನ ಹತ್ರ ಏನಾದರೂ ನಾವು ಸಾವಿರಾರು ರೂಪಾಯಿದು ಏನೋ ಸೋಫಾ ಚೆನ್ನಾಗಿರತ್ತೆ ಅಂದ್ಬಿಟ್ಟಿದ್ರೆ ಎಷ್ಟೊತ್ತಿಗೆ ಗುಡಿಸಿ ಗುಂಡಾದ್ರೂ ಮಾಡಾಕ್ಬಿಡ್ತಾ ಇದ್ದೆ. ನಾ ಅಪ್ಪಂತವ್ರ ಮನೇಲಿ ಮಕ್ಳು ಹೆಂಗ್ ಕೂತಿರ್ತಾರೆ ಗೊತ್ತಾ, ಸೈಲೆಂಟಾಗಿ.
ಈ ತಂದ
ನಿನ್ಗೆ ಗೊತ್ತು ತಾನೆ, ಮತ್ತೆ ನೀನ್ ಯಾಕೆ ಹಂಗಿರಕ್ಕಾಗಲ್ಲ?
ಊಟ ತಿನ್ನಿ ತೋಗಿ ಬಾಯ್ ಹೋಗಿ. ಹಾಂ ಓಕೆ ಬಾಯ್ ಹೋಗಿ. ಅಯ್ಯೋ ರಾಮನೇ,
ಚೆನ್ನಾಗಿ ಆಕ್ಟಿವಿಟಿ ಮಾಡ್ತೀಯ, ಆಕ್ಟಿಂಗ್ ಮಾಡ್ತೀಯ ಅಂದ್ರೆ.
ಹೀಗೆ ಮಾಡೋದು ಬಂದಾಗ ಮಾತ್ರ.
ನೀನು ಅಲ್ಲ, ನೀನ್ ಹೆಂಗಿರ್ತೀಯ?
ಹೋಗಿ ಹೋಗಿ ಹೋಗಿ.
ನೀನ್ ಯಾವಾಗ
ಬಂದಾಗೂ ಹೀಗೆ ಕುತ್ಕೋತೀನಿ, ಹೋದಾಗೂ ಹೀಗೆ ಕುತ್ಕೋತೀನಿ.
ಈಗ ಆಯ್ತು, ಬುಕ್ ಕೊಡಿ ಸರ್, ಬುಕ್ ಕೊಡಿ.
ಒಂದು ನಿಮಿಷ ರಿವೈಸ್ ಮಾಡ್ಕೊಬೇಕು.
ಶಿಶಿರ್, ಒದೇ ತಿಂತೀಯ ನನ್ನ ಕೈಲಿ ಇವಾಗ ಚೆನ್ನಾಗಿ? ಅವಾಗಿಂದ ಒಂದ್ ನಿಮಿಷ ಒಂದ್ ನಿಮಿಷ ಅಂತಾನೆ ಇದೆಯಾ. ನಾನು ಅರ್ಧ ನನ್ನ ಕೆಲಸನ ಅರ್ಧಕ್ಕೆ ನಿಲ್ಸಿ ನಿನ್ಗೆ ಕೇಳಕ್ ಕೂತಿರೋದು ಇವಾಗ.
ಏಕ್ ಮಿನಿಟ್ ರುಕೋ ಭಯ್ಯ. On the basis of race, caste, religion, place of birth or gender. Equality of opportunity in matters of public employment, abolition of untouchability.
ಕುಚ್ video ಮಾಡೋಣ ಅಂತೇಳಿ ಕೂತ್ಕೊಂಡೆ, ಅಷ್ಟ್ರಲ್ಲಿ ಇವನ್ ಬಂದ. Shishir please, Shishir, Shishir
ಜೋರಾಗಿ ಓದ್ಬೇಕು ಅಂತ ಹೇಳ್ತೀಯ, ನನಗೆ ಓದ್ತಾ ಇದ್ದೀನಿ mummy.
please.
Abolition of the untouchability, practice of untouchability, abolition of titles. Scheme and program <laughs> to improve the life.
ಕುಚ್ ಕಟ್ಟೋಣ ಅಂತ ಕೂತ್ಕೊಂಡ್ರೆ ಇವನು ಓದ್ಕೊಂಡು ಕೂತ್ಕೊಂಡಿದ್ದಾನೆ. ಇವನು ಬಂದ್ಮೇಲೆ ಯಾವ ಕೆಲಸನೂ ಆಗಲ್ಲ. ಒಂದು ಸ್ಟೆಪ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸ್ಟೆಪ್ ಮಾಡಬೇಕು. ಅಷ್ಟ್ರಲ್ಲಿ ದಾರ ಕೂಡ ಖಾಲಿ ಆಯಿತು, ಸುತ್ತಿಟ್ಕೊಂಡಿರೋ ದಾರ ಖಾಲಿ ಆಯಿತು. ಈಗ ದಾರ ಕೂಡ ಸುತ್ಕೋಬೇಕು. ಹಂಗೆ ಇವನ್ನ ಕೇಳಿಕೊಂಡು ಆಮೇಲೆ ನಾನು ಕೆಲಸನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಹಸ್ಬೆಂಡು ಲೇಟಾಗಿ ಬರ್ತಾರೆ, ಮೀಟಿಂಗ್ ಇರೋದ್ರಿಂದ. ಅವ್ರು ಬರೋ ಅಷ್ಟರಲ್ಲಿ ಓದಿಸ್ಬಿಡ್ಬೇಕು. ಅವ್ರಿದ್ರೆ ಓದ್ಸೋದು ಕಷ್ಟ. TV ಕೂಡ ಹಾಕಿ TV sound ಕೊಟ್ಟಿರ್ತಾರೆ ಅಂತ. ಇವತ್ತೇನಿಲ್ಲ, TV silent ಆಗಿದೆ ನಮ್ಮನೆ TV.
So ನಾನು ಯೂಸ್ ಮಾಡ್ಕೊಂಡೆ ಸೊಳ್ಳೆ.
ಇವನಿಗೆ ಓದಿಸೋ ಇದರಲ್ಲಿ ನಮ್ಮನೆ TV silent. ಹಂಗಿದ್ರು ನಾನೇನು TV ನೋಡಲ್ಲ, ಇವನು ಇಲ್ಲ ಅವರಪ್ಪ ಇಬ್ಬರೇ ನೋಡೋದು ಟಿವಿನ ನಮ್ಮ ಮನೆಯಲ್ಲಿ.
Yes, yes, yeah, yeah.
ಇನ್ನು ನೆಕ್ಸ್ಟ್ ನನ್ನ ಪ್ರೋಗ್ರಾಮ್ ಬರ್ತಾ ಇದೆ,
Bigg Boss, Bigg Boss, ಇದು ಬಿಗ್ ಬಾಸ್ ನ ಹೊಸ ಅಧ್ಯಾಯ.
Bigg Boss, Bigg ಬಾಸ್ ಬರುತ್ತಲ್ಲ, ಅವಾಗ ಕುತ್ಕೊಂಡು ನೋಡ್ತೀನಿ ಇಂಟ್ರೆಸ್ಟ್ ಆಗಿ.
ಆಗ
Good morning friends. So ನಿನ್ನೆ ಬಂದ್ಬಿಟ್ಟು ಈವ್ನಿಂಗ್ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಸೀರೆ ಕೂಡ ಕುಚ್ಚಾಗ್ತಾ ಇದೆ, ಅದು ನನಗೆ ಅರ್ಧದಲ್ಲೇ ಎತ್ತಿಟ್ಬಿಟ್ಟೆ, ನನ್ನ ಮಗನಿಗೆ ಓದಿಸೋದಿತ್ತು ಅಂತೇಳಿ. ಸೊ ಎಕ್ಸಾಮ್ ನಡೀತಾ ಇದೆಯಲ್ಲ, ಅವನಿಗೆ ಓದಿಸ್ಲೇಬೇಕು ಕೂತ್ಕೊಂಡು, ಇಲ್ಲಾಂದರೆ ನಾನು ಬಿಟ್ಬಿಟ್ಟೆ ಅಂದರೆ ಅವನು ಆಟ ಆಡ್ಕೊಂಡು ಹಂಗೆ ಟೈಮ್ ವೇಸ್ಟ್ ಮಾಡಿಬಿಡ್ತಾನೆ. ಸೊ ಹಾಗಾಗಿ ಅವ್ನಿಗೆ ಓದಿಸ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದಿನ್ನ ಕಂಪ್ಲೀಟ್ ಆಗಿಲ್ಲ, ಇದ್ರದ್ದು ವೀಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೆ ನಾನು. ಸೊ ಅದು ನೋಡಿದ್ರೆ ಇನ್ನೊಂದು ಇದಾಗ್ಬಿಟ್ಟಿದೆ, ವಿಡಿಯೋ ಆನಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಸ್ಟಾರ್ಟಿಂಗ್ ಸೆಕೆಂಡ್ ಸ್ಟೇಜ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನೋಡಿದ್ರೆ ವಿಡಿಯೋ ಆನಲ್ಲೇ ಇಟ್ಟಿಲ್ಲ ನಾನು, ಬೇಜಾರಾಗೋಯ್ತು ನನಗೆ. ಈಗ ಮತ್ತೆ ಅದನ್ನು ಅಂದರೆ ಸ್ಯಾಂಪಲ್ ಆದರೆ ರಿಮೂವ್ ಮಾಡಿಬಿಟ್ಟು ಮತ್ತೆ ಮಾಡ್ಬೋದು. ಇದು ಆಲ್ರೆಡಿ ಒಂದು ಕಾಲು ಭಾಗದಷ್ಟು ಬಂದ್ಬಿಟ್ಟಿದೆ, ಅದಕ್ಕೆ ಬೇಡ ಬಿಡು, ಇನ್ನು ಅರ್ಧದಿಂದನೇ ನಾನು ಹಂಗೆ ಎಕ್ಸ್ಪ್ಲನೇಷನ್ ಕೊಡೋಣ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಇನ್ನೂ ಎರಡು ಸೀರೆ ಅದು ಕಂಪ್ಲೀಟ್ ಆಗಿರೋದು ಪಾಪ ಅವ್ರಿಗೆ ತೊಗೊಂಡೋಗೂ ಕೊಟ್ಟಿಲ್ಲ ನಾನಿನ್ನು. ಕೆಲವೊಂದು ರೀಸನಿಂದ ನಂಗೆ ಹೋಗೋಕ್ಕೆ ಆಗಿಲ್ಲ, ಟೈಮೇ ಸಿಕ್ಕಿಲ್ಲ ನನಗೆ ಹೋಗೋದಕ್ಕೆ. ಅವ್ರಿಗೆ ವಿಡಿಯೋ ಇಂದನೇ sorry ಕೇಳ್ಬಿಡ್ತೀನಿ. ಸೊ ಅವ್ರು ನೋಡ್ತಾರೆ ನನ್ನ ವೀಡಿಯೋನ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ sorry. ನಿಮಗೆ ಸೀರೆ ನಿನ್ನ ರೆಡಿಯಾಗಿದ್ದರೂ ಕೂಡ ತಂದ್ಕೊಡೋಕೆ ಆಗ್ತಾಯಿಲ್ಲ ನನ್ನ ಕೈಲಿ. ರೀಸನ್ನು ಏನೇನೋ ರೀಸನ್ಗಳು ಹಿಂಗೆ, ಇಲ್ಲ ಹಸ್ಬೆಂಡ್ ಬ್ಯುಸಿ ಇರ್ತಾರೆ, ಇಲ್ಲ ನಾನು ಬ್ಯುಸಿ ಇರ್ತೀನಿ, ಈ ಥರನೇ ಆಗ್ತಾಯಿದೆ. ಸೊ ಹಾಗಾಗಿ sorry, ಆದಷ್ಟು ಬೇಗ ನಿಮ್ಮ ಸೀರೆನ ನಾನು ನಿಮಗೆ ತಲುಪಿಸ್ತೀನಿ. ಸೊ ಇದೊಂದು ಇವಾಗ ಕುತ್ಕೊಂಡು ಕಂಪ್ಲೀಟ್ ಮಾಡಿಬಿಡ್ತೀನಿ. ಕಂಪ್ಲೀಟ್ ಮಾಡಿಬಿಟ್ಟು ಮತ್ತು ನಿಮಗೆ ನನ್ನ neckpiece ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಅದನ್ನು ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಈ ವಿಡಿಯೋ ಒಂದು ಕಂಪ್ಲೀಟ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ, ಅಂದರೆ ಇನ್ನೊಂದು ಸ್ವಲ್ಪ ಇದೆ, ಇದು ಬೇಗನೆ ಆಗಿಬಿಡುತ್ತೆ, ಇದೇನು ಕುಚ್ಚು ಕಟ್ಟೋದು ಅದೆಲ್ಲ ಏನಿಲ್ವಲ್ಲ, ಸೊ ಬೇಗನೆ ಫಿನಿಶ್ ಆಗುತ್ತೆ ಅಂತಲೇ ನಾನು ಈ ಒಂದು ಡಿಸೈನ ಇದಕ್ಕೆ ಸೆಲೆಕ್ಟ್ ಮಾಡಿದ್ದು. ಮತ್ತು ಇದು ಮೈಸೂರು ಕ್ರೇಪ್ ಸಿಲ್ಕ್ ಇರೋದ್ರಿಂದ ತುಂಬ ಹೆವಿ ಕುಚ್ಚೆಲ್ಲ ಇದು ತಡೆಯೋದಿಲ್ಲ. ಸೊ ಸಾಫ್ಟಾಗಿರುತ್ತಲ್ವ ಸ್ಯಾರಿ, ಅದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಸಿಂಪಲಾಗಿ ಮಾಡಿರೋದು. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ವಿಡಿಯೋದಲ್ಲಿ. ನೋಡಿ, ಇಷ್ಟ ಆದರೆ ಕಮೆಂಟ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಇವಾಗ ಇದನ್ನು ಫಿನಿಶ್ ಮಾಡಿಬಿಟ್ಟು ನಾನು ಎಲ್ಲ ಕೆಲಸ ಮುಗಿಸಿ ಫ್ರೆಶ್, ಕೆಲಸ ಎಲ್ಲ ಮುಗ್ದಿದೆ ಆಲ್ರೆಡಿ, ಮನೆಯದೆಲ್ಲ ಕೆಲಸ ಮುಗ್ದಿದೆ. ಇದೊಂದು ಸ್ವಲ್ಪ ಸ್ವಲ್ಪ ಇದೆಲ್ಲ ಫಿನಿಶ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ನಾನು ನಿಮಗೆ ಸರನ ಶೇರ್ ಮಾಡ್ತೀನಿ. ರೀಸೆಂಟಾಗಿ ಒಂದು ಫಂಕ್ಷನ್ಗೆ ಹೋಗಿದೆ, ಒಂದಲ್ಲ ಎರಡು ಫಂಕ್ಷನ್ಗೆ ಹೋಗಿದೆ. ಅದರಲ್ಲಿ ಒಂದು ನೆಕ್ ಪೀಸನ್ನು ನಾನು ವೇರ್ ಮಾಡಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಒಂದಿಬ್ರು ಕಮೆಂಟ್ ಮಾಡಿದ್ರಿ, ಅದ್ರ ಬಗ್ಗೆ ಡೀಟೇಲ್ ಕೊಡಿ, necklace, neckpiece ಮತ್ತು ಇಯರಿಂಗ್ಸ್ದು ಡೀಟೇಲ್ ಕೊಡಿ ಅಂತ ಹೇಳ್ಬಿಟ್ಟು. ಸೊ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ನಾನು ಆಲ್ಮೋಸ್ಟ್ ಈ ಥರ ಜ್ಯುವೆಲರೀಸ್ ಎಲ್ಲ ತರಿಸೋದು ಗೋಲ್ಡ್ ಬಿಟ್ಟು ಬೇರೆ ಜ್ಯುವೆಲರ್ಸ್ ಅಂದರೆ ನಾನು ಜಾಸ್ತಿ kushals ಇಲ್ಲ ಚಿಕ್ಕಪೇಟೆಯಲ್ಲಿ ತೊಗೊಳ್ತೀನಿ. ಅದು ಬಿಟ್ಟರೆ ಮೀಶೋನಲ್ಲಿ ಅಂದರೆ ಅಫೋರ್ಡೆಬಲ್ ಆಗಿರೋದು, ಸಿಂಪಲ್ ಆಗಿರೋವಂಥದ್ದನ್ನ ತೊಗೊಳ್ತೀನಿ ಅಷ್ಟೇ. ಇನ್ನೆಲ್ಲೂ ನಾನು ಜ್ಯುವೆಲರೀಸ್ ಆ ಥರ ಪರ್ಚೇಸ್ ಮಾಡಲ್ಲ. ಇಯರಿಂಗ್ಸ್ ಬೇಕಾದರೆ ಅಲ್ಲಿ ಇಲ್ಲಿ ನೋಡಿ ನೋಡಿ ತೊಗೊಳ್ತಾ ಇರ್ತೀನಿ ಅಷ್ಟೇ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ kushals September month ಇಲ್ಲ ಮಾರ್ಚ್ ಮಂತಲ್ಲಿ ಅವರು ಡಿಸ್ಕೌಂಟ್ ಸೇಲನ್ನು ಬಿಡ್ತಾರೆ. ಇಯರ್ ಎಂಡ್ ಸೇಲ್ ಆ ಥರ ಬಿಡ್ತಾರಲ್ಲ, ಆ ಟೈಮಲ್ಲಿ ನಾನು ಜ್ಯುವೆಲರೀಸ್ನ ಪರ್ಚೇಸ್ ಮಾಡ್ತೀನಿ. ಯಾಕೆಂದರೆ ಕಮ್ಮಿ ಬೆಲೆಗೆ ಸಿಗುತ್ತೆ ನಮ್ಗೆ ಅವಾಗ. ಮತ್ತು kushals ಸ್ವಲ್ಪ ಪ್ರೈಸ್ ಹೈಕೇನೆ, ಯಾಕೆಂದರೆ ಅದು ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಗುತ್ತೆ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ. ಸೊ ನಾವು ಬೇರೆ ಕಡೆನೂ ನೋಡ್ತೀವಿ ಅದೇ ಥರ, ಬಟ್ ಅಷ್ಟು ಕ್ವಾಲಿಟಿ ಇರೋದಿಲ್ಲ ಮತ್ತು ಗ್ಯಾರಂಟಿ ಇರೋದಿಲ್ಲ. ಬಟ್ ನನಗೆ kushals quality ಚೆನ್ನಾಗಿರೋದ್ರಿಂದ ಜಾಸ್ತಿ ನಾನು ಅದನ್ನು ಟ್ರಸ್ಟ್ ಮಾಡ್ತೀನಿ. ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನನ್ನ ಸ್ವಂತ ದುಡ್ಡಿಂದ ನಾನು ತರಿಸ್ಕೊಂಡಿರೋವಂಥದ್ದು. ಸೊ ನಾನು ಆಲ್ವೇಸ್ ಯಾವಾಗಲೂ ಆನ್ಲೈನಲ್ಲೇ ನಾನು kushals ನೋಡ್ತಾ ಇರ್ತೀನಿ. ಸೊ ಅಕಸ್ಮಾತ್ ಏನಾದರೂ ನನಗಿಷ್ಟ ಆಯಿತು ಅಂದರೆ ತರಿಸ್ಕೊಳ್ತೀನಿ. ಸೊ ಅದೇ ಥರ ನಾನೊಂದು ಆ ಒಂದು ನೆಕ್ ಪೀಸನ್ನು ನಾನು kushals ತರಿಸ್ಕೊಂಡಿರೋವಂಥದ್ದು ನೆಕ್ ಪೀಸ್ ಅದು. ಸೊ ಇದಕ್ಕೆ ನಾನು ಕೊಟ್ಟಿರೋವಂಥ ಪ್ರೈಸ್ ಬಂದ್ಬಿಟ್ಟು 1800 ಸಮಥಿಂಗ್ ಏನೋ ಬರುತ್ತೆ, 1850ನೋ 1860ನೋ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಒಂದು ನೆಕ್ ಪೀಸ್ ಮತ್ತು ಒಂದು ಇಯರಿಂಗ್ಸ್ ಸೆಟ್ ಇದು. ಸೊ ಕೆಲವೊಂದು ಬರೀ ನೆಕ್ ಪೀಸ್ ಅಷ್ಟೇ ಬರುತ್ತೆ, ಕೆಲವೊಂದು ಇಯರಿಂಗ್ಸ್ ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಎಲ್ಲ ಥರ ಜ್ಯುವೆಲರೀಸ್ ಇಲ್ಲಿ ಸಿಗುತ್ತೆ ನಿಮಗೆ, ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಫಸ್ಟು ನಾನು ಇಯರಿಂಗ್ಸ್ ತೋರಿಸ್ತೀನಿ. ಅದಕ್ಕೆ ಅಂತಾನೆ ಸ್ವಲ್ಪ ಡಾರ್ಕ್ ಕಲರ್ ಡ್ರೆಸ್ಸನ್ನು ಹಾಕೊಂಡಿದ್ದೀನಿ, ಯಾಕೆಂದರೆ ಡಾರ್ಕ್ ಕಲರ್ ಮೇಲೆ ಚೆನ್ನಾಗಿ ಕಾಣುತ್ತೆ ಇದು ಗೋಲ್ಡ್ ಅಂತ. ಅವತ್ತು ನಾನು ಸ್ಯಾರಿ ವೇರ್ ಮಾಡಿದ್ದೆ. ಸೊ ಸ್ಯಾರಿ ಮೇಲಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಯಿತು. ಸೊ ನನ್ನ ಫ್ರೆಂಡ್ಸ್ಗಳು ಕೂಡ ತುಂಬ ಜನ ನೋಡಿದವ್ರಿಗೂ ಕೂಡ ಇಷ್ಟ ಆಯಿತು. ಸೊ ಇದು ಬಂದ್ಬಿಟ್ಟು ಇಯರಿಂಗ್ಸ್ ಈ ಥರ ಇದೆ, ಈ ಥರ ಇದೆ ಇಯರಿಂಗ್ಸ್. ಸೊ ಇದು ಬಂದ್ಬಿಟ್ಟು ಪಿಕಾಕ್ ಡಿಸೈನ್ ಇದೆ, ಪಿಕಾಕ್ ಡಿಸೈನ್ ಇರೋವಂಥದ್ದು ಇಯರಿಂಗ್ಸ್. ಇದೆರಡು ಪಿಕಾಕ್ ಮತ್ತು ಇಲ್ಲಿ ಫ್ಲವರ್ ಇದೆ, ಇದೆಲ್ಲ ಫೆದರ್ ಥರ ಇದೆ. ಸೊ ಪಿಕಾಕ್ ಫೆದರ್ ಥರ ಇರೋವಂಥದ್ದು. ಮತ್ತು ಇಲ್ಲೂ ಕೂಡ ಕೆಳಗಡೆನೂ ಕೂಡ ಫ್ಲವರನ್ನು ಕೊಟ್ಟಿದ್ದಾರೆ, ಫ್ಲವರ್ ಮತ್ತು ಲೀಫ್, ಫ್ಲವರ್ ಲೀಫ್ ಈ ಥರ ಇದೆ ಇದು ಇಯರಿಂಗ್ಸ್. ಸೊ ನನಗಂತೂ ಅಂದರೆ ನಾನು ಆಲ್ಮೋಸ್ಟು ಈ ಥರ ಹ್ಯಾಂಗಿಂಗ್ ಇರೋದನ್ನೇ ಇಷ್ಟಪಡೋದು ಜಾಸ್ತಿ. ಬಟ್ ಅದೇನೋ ಇದು ನನಗೆ ತುಂಬಾ ಇಷ್ಟ ಆಯಿತು ಮತ್ತು ನನ್ನ ಫೇಸಿಗೆ ಚೆನ್ನಾಗೂ ಕೂಡ ಕಾಣ್ತಾ ಇತ್ತು. ಸೊ ವೇರ್ ಮಾಡಿ ತೋರಿಸ್ತೀನಿ ನಾನು. ಅವತ್ತು ಸ್ಯಾರಿದು ಯಾವುದಾದ್ರೂ ಪಿಕ್ ಇದ್ರೆ ಕೂಡ ನಾನು ಅದನ್ನು ಅಟ್ಯಾಚ್ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಪಿಕ್ ತೊಗೊಂಡಿಲ್ಲ ಅಂತೇಳಿ ಅಂದ್ಕೊಳ್ತೀನಿ, ಯಾಕೆಂದ್ರೆ ಫ್ರೆಂಡ್ಸ್ ಜೊತೆ ಮತ್ತು ಫ್ಯಾಮಿಲಿ ಜೊತೆ ತೊಗೊಂಡಿರೋದಿದೆ, ನಾನು ಒಬ್ಬಳೇ ತೊಗೊಂಡಿರೋದಿಲ್ಲ. ಸೊ ಹಾಗಾಗಿ ನೋಡ್ಬೋದು ಯಾವ ರೀತಿ ಕಾಣ್ತಾ ಇದೆ ಇಯರಿಂಗ್ಸ್ ಅಂತ. ಸೊ ತುಂಬಾ ಚೆನ್ನಾಗಿದೆ ಇಯರಿಂಗ್ಸ್, ನನಗೆ ಇಷ್ಟ ಆಯಿತು. ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಸರ್ಕಲಿಗೆ ಗೊತ್ತು ನಾನು ದೊಡ್ಡ ದೊಡ್ಡ ಇಯರಿಂಗ್ಸ್ ಮತ್ತು ಹ್ಯಾಂಗಿಂಗ್ ಇರುವಂಥ ಇಯರಿಂಗ್ಸ್ ನಾನು ಇಷ್ಟಪಡ್ತೀನಿ. ಬಟ್ ಈ ಸಲ ಫಸ್ಟ್ ಟೈಮ್ ನಾನು ಈ ಥರ ಒಂದು ಇಯರಿಂಗ್ಸನ್ನು ಇಷ್ಟಪಟ್ಟಿರುವಂಥದ್ದು, ಜೊತೆಗೆ ಇಷ್ಟಪಟ್ಟು ತೊಗೊಂಡಿದ್ದಕ್ಕೂ ಅದು ನನಗೆ ಚೆನ್ನಾಗಿ ಕಾಣ್ತಾ ಇದೆ ಅಂತ ನನಗೆ ಪರ್ಸನಲ್ ಫೀಲ್ ಆಗಿದೆ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ.
ಸೊ ನೋಡ್ಬೋದು ಈ ರೀತಿ ಇದೆ ಇಯರಿಂಗ್ಸ್, ಹಿಂಗೆ ಕಾಣುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ ಇಯರಿಂಗ್ಸ್. ಏನಂದ್ರೆ ಒಂದೊಂದು ಶಾಪಲ್ಲಿ ಒಂದೊಂದು ಥರ ಪ್ಯಾಕೇಜಿಂಗ್ ಬರುತ್ತೆ. ಒಂದೊಂದು ಶಾಪಲ್ಲಿ ಈ ಥರ ಕವರಲ್ಲಿ ಹಾಕೊಡ್ತಾರೆ, ಒಂದೊಂದು ಶಾಪಲ್ಲಿ ಬಬಲ್ ರ್ಯಾಪಿಂಗ್ ಮಾಡ್ಕೊಡ್ತಾರೆ, ಒಂದೊಂದು ಶಾಪಲ್ಲಿ ಪೇಪರಲ್ಲಿ ಫೋಲ್ಡ್ ಮಾಡ್ಕೊಡ್ತಾರೆ. ಸೊ ಆ ಥರ ಡಿಫ್ರೆಂಟ್ ಇರುತ್ತೆ, ಪ್ಯಾಕೇಜಿಂಗ್ ಕೂಡ ಡಿಫ್ರೆಂಟ್ ಇರುತ್ತೆ. ಇದು ಬಂದ್ಬಿಟ್ಟು ಇಯರಿಂಗ್ಸ್ಗೂ ಕೂಡ ಈ ಥರ ಒಂದು ಕವರ್ ಕೊಟ್ಟಿದ್ದಾರೆ, ಮತ್ತೆ ನೆಕ್ ಪೀಸ್ಗೂ ಕೂಡ ಈ ಥರ ಒಂದು ಕವರನ್ನು ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಇದು ಬಂದ್ಬಿಟ್ಟು ಆಫರ್ ಪ್ರೈಸಲ್ಲಿ ತೊಗೊಂಡಿರುವಂಥದ್ದು ನಾನು. ಇದ್ರದ್ದು ಆ್ಯಕ್ಚುಲ್ ಪ್ರೈಸ್ ಬಂದ್ಬಿಟ್ಟು 2100 ರುಪೀಸ್ ಏನೋ ಇತ್ತು. ನನಗೆ ಡಿಸ್ಕೌಂಟ್ ಅಂದರೆ 15% ಅಂದ್ಕೊಳ್ತೀನಿ. ಡಿಸ್ಕೌಂಟ್ ಹೋಗಿ ನನಗೆ 1856 ಸಮಥಿಂಗ್ ಏನೋ ಆಗಿದೆ ನನಗೆ, ಮರ್ತೋಗಿದೆ ನನಗೆ. ಆ್ಯಕ್ಚುಲಿ MRP ಬಂದ್ಬಿಟ್ಟು 2100 ಇದೆ. ನನಗಿದು 15% ಅಂದ್ಕೊಳ್ತೀನಿ ಡಿಸ್ಕೌಂಟ್ ಆಗಿರೋದು. 15% ಡಿಸ್ಕೌಂಟ್ ಹೋಗಿ 1850 ಸಮಥಿಂಗ್, ಒಟ್ಟಿನಲ್ಲಿ 1850ಯಿಂದ 1900 ಒಳಗಡೆ ಸಿಕ್ಕಿರುವಂಥದ್ದು. ನೀವೇ ಲೆಕ್ಕ ಹಾಕೊಳ್ಳಿ 15% ಡಿಸ್ಕೌಂಟ್ ಅಂದರೆ ಎಷ್ಟಿರುತ್ತೆ ಅಂತ. ಸೊ ನೆಕ್ ಪೀಸು ಕೂಡ ಅಷ್ಟೇ, ಪೂರ್ತಿ ಗೋಲ್ಡ್, ಎಲ್ಲೂ ಕೂಡ ಯಾವುದೇ ರೀತಿ ಸ್ಟೋನ್ ವರ್ಕ್ ಆಗಲಿ ಅಥವಾ ಪರ್ಲ್ಸ್ ಏನೂ ಕೂಡ ಇಲ್ಲ, ಪೂರ್ತಿ ಗೋಲ್ಡಲ್ಲೇ ಇರುವಂಥದ್ದು ಇದು. ಇಲ್ಲೂ ಅಷ್ಟೇ ಸೇಮ್ ಇಯರಿಂಗ್ಸಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅದೇ ರೀತಿ ಇಲ್ಲೂ ಕೂಡ ಎರಡು ಪಿಕಾಕ್ ಅನ್ನ ಕೊಟ್ಟಿದ್ದಾರೆ, ಮಧ್ಯೆ ಒಂದು ಫ್ಲವರ್ ಇದೆ. ಸೊ ಇಲ್ಲೂ ಕೂಡ ಒಂದು ಫ್ಲವರ್, ಈ ಕಡೆ ಈ ಕಡೆ ಲೀಫ್, ಅದಾದ್ಮೇಲೆ ಈ ತರ ಡಿಸೈನ್ ಇದೆ. ಸೊ ಇದೊಂದು ಪದಕ ತರ ಕಾಣುತ್ತೆ, ಈ ಒಂದು ಡಿಸೈನ್ ಏನಿದೆ ಅದು ಪದಕ ತರ ಕಾಣುತ್ತೆ. ಅದಾದ್ಮೇಲೆ ಸುತ್ತ ಓವರ್ ಆಲ್ ಬಂದ್ಬಿಟ್ಟು ಈ ರೀತಿ ಒಂದು ಫ್ಲವರ್ ಆರ್ ಲೀಫ್ ಅನ್ಕೋಬೋದು, ಏನಾರು ಅನ್ಕೋಬೋದು, ಇದು ಗೊತ್ತಿಲ್ಲ ನನಗೆ ಏನಂತ. ಸೊ ಈ ತರ ಫ್ಲವರ್ ಫ್ಲವರ್ ತರ ಇದೆ. ಇದು ಬಂದ್ಬಿಟ್ಟು ಈ ತರ ಫ್ಲೆಕ್ಸಿಬಲ್ ಆಗಿದೆ, ಇದು ಯಾವುದೇ ರೀತಿ ಸ್ಟಿಫ್ ಆಗಿ ಕುತ್ಕೊಳ್ಳೋದು, ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗೋದು ಆ ಥರ ಏನಿಲ್ಲ. ಸೊ ಇದೇ ಒಂದು ರೀಸನ್ ನಾನು kushals ತೊಗೊಳ್ಳೋದು ರೀಸನ್ನು. ಇದುವರೆಗೂ ತೊಗೊಂಡಿರುವಂಥ ಎಲ್ಲ ಜ್ಯುವೆಲರ್ಸ್ ಒಂಥರ ಕಂಫರ್ಟಬಲ್ ಆಗಿದೆ, ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ತೊಗೊಂಡಿದಂಥದ್ದು. ಇದನ್ನು ಕೂಡ ನಾನು ನಿಮಗೆ ವೇರ್ ಮಾಡಿ ತೋರಿಸ್ತೀನಿ. ಸೊ ಬ್ಯಾಕ್ ಕ್ಲೋಸರ್ ಬಂದ್ಬಿಟ್ಟು ಈ ರೀತಿ ಇದನ್ನ ಕೊಟ್ಟಿದ್ದಾರೆ, ಥ್ರೆಡ್ ಅನ್ನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಏನಂದ್ರೆ ನಮಗೆ kushals ಬ್ಯಾಕ್ ಚೈನ್ ಬಂದ್ಬಿಟ್ಟು ಇದೇ ತರ ಆಂಟಿಕ್ ಗೋಲ್ಡ್ ಅಲ್ಲೇ ಬರುತ್ತೆ ಅದನ್ನು ಕೂಡ. ಬಟ್ ಅದೇನೋ ಅಂದ್ರೆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತೇಳಿ ಅನ್ಕೊಳ್ತೀನಿ. ಸೊ ನಾನ್ ತರಿಸಿರೋದು ಇನ್ನ ಸೆಟ್ ಇರೋ ಅಂಥದ್ದೆಲ್ಲ ಚೈನ್ ಪೀಸೇ ಇದೆ ಬ್ಯಾಕಿಗೆ, ಬಟ್ ಇದು ಒಂದು ಥ್ರೆಡ್ ತರ ಬಂದಿದೆ. ಬ್ಯಾಕ್ ಚೈನ್ ಹೋಲಿಸಿದ್ರೆ ಥ್ರೆಡ್ ಕೂಡ ಕಂಫರ್ಟಬಲ್ ಆದ್ರೆ ಇದು ಒಳ್ಳೆ ಕ್ವಾಲಿಟಿ ಥ್ರೆಡ್ ಅನ್ನ ಹಾಕಿರ್ತಾರೆ. ಸೊ ಈ ಬೇರೆ ಆನ್ಲೈನ್ ಅಲ್ಲೆಲ್ಲ ತರಿಸಿದ್ರೆ ಎರಡೇ ದಿನಕ್ಕೆ ಇದೆಲ್ಲ ಕಿತ್ತೋಗ್ಬಿಡತ್ತೆ, ಆ ತರ ಇಲ್ಲ. ಒಳ್ಳೆ ಕ್ವಾಲಿಟಿ ಬ್ಯಾಕ್ ಥ್ರೆಡ್ ಅನ್ನ ಕೂಡ ಕೊಟ್ಟಿದ್ದಾರೆ. ಮತ್ತೆ ಈ ರೀತಿ ಕೂಡ ಪರ್ಲ್ಸ್ ಇದೆ ಇದರಲ್ಲಿ, ಚೆನ್ನಾಗಿದೆ ಕ್ವಾಲಿಟಿ ಓವರ್ ಆಲ್. ಇಲ್ಲೂ ಕೂಡ ಪರ್ಲ್ಸ್ ಇದೆ.
ಮತ್ತೆ ಇದು ಫ್ಲೆಕ್ಸಿಬಲ್ ಆಗಿದೆ, ಯಾವುದೇ ರೀತಿ ಒಂಥರ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ಆ ಥರ ಎಲ್ಲ ಇಲ್ಲ, ಫ್ಲೆಕ್ಸಿಬಲ್ ಆಗಿದೆ. ಸೊ ಹಾಗಾಗಿ ನಿಮ್ಮ ನೆಕ್ ಯಾವ ಶೇಪಲ್ಲಿ ಇರುತ್ತೆ ಅದರದ್ದು ಅಕಾರ್ಡಿಂಗ್ ಇದು ಫಿಟ್ ಆಗುತ್ತೆ ನಿಮಗೆ. ನೋಡ್ಬೋದು ಈ ರೀತಿಯಾಗಿ ಕಾಣುತ್ತೆ. ಇದನ್ನ ನಾವು ಸಿಂಪಲ್ ಅಂದ್ರೆ ಗ್ರ್ಯಾಂಡ್ ಆಗಿರುವಂತ ಎತ್ನಿಕ್ ವೇ ಜೊತೆ ಕೂಡ ಮ್ಯಾಚ್ ಮಾಡ್ಬೋದು, ಮತ್ತೆ ಸ್ಯಾರಿ ಜೊತೆ ಕೂಡ ಮ್ಯಾಚ್ ಮಾಡ್ಬೋದು. ಸೊ ಅಂದ್ರೆ ರೇಷ್ಮೆ ಸ್ಯಾರಿ ಜೊತೆನೂ ಕೂಡ ಮ್ಯಾಚ್ ಮಾಡ್ಕೊಳ್ಬೋದು, ಯಾಕೆಂದ್ರೆ ಪೂರ್ತಿ ಗೋಲ್ಡ್ ಅಲ್ಲೇ ಇರೋದ್ರಿಂದ ಒಂಥರ ಗೋಲ್ಡ್ ವೈಬ್ರೇಷನ್ ಕೊಡುತ್ತೆ ನಮ್ಗೆ. ಸೊ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಯಲ್ ಆಗು ಕೂಡ. ಕ್ಯಾಮ್ರಾದಲ್ಲಿ ಎಷ್ಟು ಅದು ಕ್ಯಾಪ್ಚರ್ ಆಗಿದೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ತುಂಬಾನೇ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಕೆಲವೊಂದು ಅಂದ್ರೆ ನಾನು ಒಂದೊಂದ್ಸಲ ಇಷ್ಟಪಟ್ಟು ತಗೊಂಡಿದ್ದಿದೆ, ಬಟ್ ಅದು ನನ್ನ ಮುಖಕ್ಕೆ ಚೆನ್ನಾಗಿ ಕಾಣದೇ ಇರೋದು ಇದೆ ಕೂಡ. ಒಂದು ಸೆಟ್ ಏನಿದೆ ಅದು ನಂಗೆ ತುಂಬಾನೇ ಇಷ್ಟ ಆಯ್ತು ಪರ್ಸನಲ್ ಆಗಿ. ಸ್ಯಾರಿಗಾದ್ರೂ ಸರಿ, ಎತ್ನಿಕ್ ವೇರ್ಗಾದ್ರೂ ಸರಿ, ಎರಡಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಸಿಕ್ಕಿದೆ. ಸೊ ನನಗೆ ಪರ್ಸನಲ್ ಆಗಿ ಇಷ್ಟ ಆಯ್ತು, ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರದ್ದು ಕೋಡ್ ಕೊಡೋದೇ ಒಂದು ತಲೆನೋವು ಕೆಲಸ, ಎರಡೆರಡು ಮೂರ್ ಮೂರು ಇರುತ್ತೆ, ಯಾವ್ದು ಅಂತಾನೆ ಗೊತ್ತಾಗೋದಿಲ್ಲ ನಮ್ಗೆ. ಒಂದ್ ಸೈಡ್ ಏನ್ ಕೊಟ್ಟಿದ್ದಾರೆ ಗೊತ್ತಾ, 173769 ಅಂತ ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆ 416940 ಅಂತ ಕೊಟ್ಟಿದ್ದಾರೆ. ಯಾವುದು ಅಂತ ಗೊತ್ತಿಲ್ಲ ನನಗೆ ನಿಜವಾಗ್ಲೂ. ನಾನು ಅದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ ಅಂತೇಳಿ ಅನ್ಕೊಳ್ತೀನಿ. ಅಕಸ್ಮಾತ್ ಅದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿರೋದು ಇದೇ ಫೋಟೋ ಅಂದರೆ ಖಂಡಿತ ಅದರಲ್ಲಿ ಏನಾದರೂ ಕೋಡ್ ಕೊಟ್ಟಿರ್ತಾರಲ್ಲ, ಅದನ್ನು ನಾನು ಫೋಟೋ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. ಹಾಗೇನೆ ಇದನ್ನ ನಾನು ಮೊದಲೇ ಹೇಳ್ದಾಗೆ ನಾನು ಸುಮ್ಮನೆ ಜಸ್ಟ್ ಹಾಗೆ ಆನ್ಲೈನಲ್ಲಿ ಸರ್ಚ್ ಮಾಡುವಾಗ ಈಗ kushals ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದರಲ್ಲಿ ತೊಗೊಂಡಿರುವಂಥದ್ದು. ಯಾವುದೇ ರೀತಿ ನಾನು ಇದನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ. ಸೊ ನಿಮ್ಗೇನಾದರೂ ಬೇಕಂದ್ರೆ ನೀವು ಡೈರೆಕ್ಟ್ ಶಾಪ್ಗೆ ಹೋಗ್ಬಿಟ್ಟು ಆ ಒಂದು ಕೋಡ್ ಏನಿದೆ ಅದನ್ನ ನೀವು ಕೊಟ್ಟರೆ ಅವರಲ್ಲಿ ಎಲ್ಲಿ ಅವೈಲಬಿಲಿಟಿ ಇದೆ ನೋಡ್ಬಿಟ್ಟು ಅದನ್ನ ನಿಮಗೆ ಕೊಡ್ತಾರೆ. ಯಾವುದೇ ಆಗಲಿ, kushals ಇದೇ jewellery ಅಂತಲ್ಲ, ಯಾವುದೇ jewellery ಅಷ್ಟೇ, ನಾವು ಕೋಡ್ ತೊಗೊಂಡೋಗ್ಬಿಟ್ಟು ಆ kushals ಏನು ಸ್ಟೋರ್ ಏನಿದೆ ಅಲ್ಲಿ ಹೋಗ್ಬಿಟ್ಟು ನಾವು ಆ ಕೋಡನ್ನು ಅವರಿಗೆ ಕೊಟ್ಟರೆ ಅದು ಅದೇ ಥರ ರಿಸೆಂಬಲ್ ಇರೋದು ಯಾವ ಶಾಪಲ್ಲಿ ಇದೆ ಅಂತ ಅವರು ಇದು ಮಾಡಿಬಿಟ್ಟು ನಿಮಗೆ ತರಿಸ್ಕೊಡ್ತಾರೆ. 1 or 2 ಡೇಸಲ್ಲಿ ತರಿಸ್ಕೊಡ್ತಾರೆ, ನೀವು ಹೋಗಿ ತೊಗೊಂಡು ಬರ್ಬೋದು ಅಷ್ಟೇ. ಈ ಒಂದು ನೆಕ್ ಪೀಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನನಗೆ ಇಷ್ಟ ಆಯಿತು ಮತ್ತು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತಾ ಇರೋವಂಥದ್ದು. ನಾನು ಯಾವುದೇ ಆಗಲಿ ಒಂದು ಪ್ರಾಡಕ್ಟ್ ನಾನು ತರಿಸ್ಕೊಳ್ತೀನಿ ಅಂತಂದರೆ ಅದು ಚೆನ್ನಾಗಿದ್ದರೆ, ಕ್ವಾಲಿಟಿ ಮತ್ತು ಕಂಫರ್ಟಬಲ್ ಆಗಿದ್ರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವಂಥದ್ದು. ನನಗೆ ಕಂಫರ್ಟಬಲ್ ಇಲ್ಲ ಅಂದರೆ ನಾನು ಆಲ್ಮೋಸ್ಟ್ ಎಷ್ಟೊಂದು ಪ್ರಾಡಕ್ಟ್ನ ನಾನು ಶೇರೇ ಮಾಡ್ಕೊಳ್ಳಲ್ಲ ನಿಮ್ಮ ಹತ್ರ. ಸೊ ಹೆಂಗೆ ಕಾಣ್ತಾ ಇದೆ ನೋಡಿ ಈ ಡ್ರೆಸ್ಸು. ನಾನು ಹಾಕೊಂಡಿರೋದು ಒಂದು ಸ್ಲೀವ್ಲೆಸ್ ಡ್ರೆಸ್, ಅದಕ್ಕೂ ಕೂಡ ಈ ಒಂದು neckpiece ಏನಿದೆ ಮತ್ತು ಇಯರಿಂಗ್ಸ್ ಏನಿದೆ ಸೂಟ್ ಆಗ್ತಾ ಇದೆ. ಸೊ ಸ್ಯಾರಿಗಂತೂ ಸಖತ್ತಾಗಿ ಮ್ಯಾಚ್ ಆಗ್ತಾ ಇತ್ತು ಅವತ್ತು. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ರೆ ಖಂಡಿತ ಬೈ ಮಾಡಿ. ಆಮೇಲೆ ಕುಚ್ಚು ಕಟ್ತಾ ಇದ್ದೆ, ಇನ್ನೂ ಕೂಡ ಅದು ಕಂಪ್ಲೀಟ್ ಆಗಲಿಲ್ಲ, ಯಾಕೆಂದರೆ ಸ್ವಲ್ಪ ತುಂಬ ಟೈಮ್ ಮೈಸೂರು ಸಿಲ್ಕ್ ಆಗಿರೋ ಸ್ವಲ್ಪ ನಿಧಾನಕ್ಕೆ ಮಾಡ್ತಾ ಇದ್ದೀನಿ ನಾನು. ಯಾಕೆಂದರೆ ಸ್ವಲ್ಪ ಸಾಫ್ಟ್ ಆಗಿರುತ್ತಲ್ವ, ಜಾಸ್ತಿ ಜೋರ್ ಜೋರಾಗಿ ಮಾಡೋಕ್ಕಾಗಲ್ಲ ಅಂತೇಳಿ ನಿಧಾನಕ್ಕೆ ಮಾಡ್ತಾ ಇದ್ದೆ. ಅದಕ್ಕೆ ಆ ಕೆಲಸನ ಅಲ್ಲೇ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಜೊತೆಗೆ ಈ ಪ್ರಾಡಕ್ಟ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈ vlog ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.